ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಪಕ್ಕದ ಮನೇಲಿ ಅಡುಗೆ ಮಾಡಿಸಿ ಅಲ್ಲಿ ಊಟ ಮಾಡಿ ಸ್ವಾಮಿ ಅಂದರು. ಅಲ್ಲಿ ಹೋದ, ಊಟಕ್ಕೆ ಹೋದ, ಊಟಕ್ಕೆ ಕುಳ್ತಿದ್ದೀವಿ. ಆ ಅಮ್ಮ ಊಟ ಬಡಿಸ್ತಾವ್ರೆ, ಮಗ ಮೊಬೈಲ್ ನೋಡ್ತಾ ಕುಂತಿದ್ದ. ನಿನ್ನ ಮಗನ ತಾಯಿ ಅವನು ಅಂದೆ. ಹೌದು ಸ್ವಾಮಿ, ನನ್ನ ಮಗ. ಎಷ್ಟನೇ ಕ್ಲಾಸ್ ಓದ್ತಾವನೆ ಅಂತ ಕೇಳಿದೆ. ಹಂಗಂತಿದ್ದಂಗೆ ಆ ಅಮ್ಮ ಅಳುಕೆ ಶುರು ಮಾಡಿಬಿಟ್ಲು. ಹಿಂಗೆ ಕೇಳಿದ್ದೆ ತಪ್ಪ, ಯಾಕವ್ವ ಅಂದೆ. ಅಯ್ಯೋ ಊಟ ಮಾಡಿ ಸ್ವಾಮಿ, ನನ್ನ ಕಷ್ಟ ಯಾರು ಗೆಳಕನೇ ಅಂದ್ಲು. ಯಾಕವ್ವ ಅಂದೆ. ನನ್ನ ಮಗ ಚೆನ್ನಾಗನಂಗೆ ಓದ್ತಿದ್ದ ಕಣಪ್ಪ, ನನ್ನ ವಾರ್ಗಿತಿ ಮಾಡಿಸಿ ಮಾಡಿಸಿ ಫೇಲ್ ಮಾಡಿಸ್ಬಿಟ್ಟು ಅವಳೆ ಅಂದ್ಲು. ನಾನು ಇನ್ನೆಂಥ ಮಾಟ್ಲ ಕೂಟ್ಲ ಕಂಡಿದ್ದಾರಪ್ಪ ಇವರು, ಪರೀಕ್ಷೆಯಲ್ಲಿ ಫೇಲ್ನು ಮಾಡಿಸುವಂಥ ಮಾಟ್ಲ ಕೂಟ್ಲ ಬಂದದೆಲ್ಲ ನಿನಗೆ ಹೆಂಗೆ ಗೊತ್ತಾಯ್ತವ ಅಂದೆ. ಅವನೇ ಹೇಳ್ದಕ್ಕಂಗೆ ಕೇಳಿ ಅಂದ್ಲ ಅವಳು. ಅವನ್ನೇ ಕೇಳಿದೆ, ನಿಂಗೆ ಹೆಂಗಪ್ಪ ಗೊತ್ತಾಯಿತು ಅಂದೆ. ಬೆಳಗಾನ ಓದಿದೆ ಸಾ, ಬರಿಮಾ ಅಂತ ಹೋಗಿ ಕೂತ್ಕೊಂಡೆ, ಯಾರೋ ಬಂದು ಕೈ ಹಿಡ್ಕೊಂಡಂಗೆ ಆಗೋಯ್ತು ಅಂದ. ಬೆಳಗಾನ ರಗ್ಗೊಳಗೆ ಮೊಬೈಲ್ ನೋಡ್ಕೊಂಡು ಮನಿಕಬಿಟ್ಟವನೆ, ಓದಲಿಲ್ಲ, ಪರೀಕ್ಷೆಯಲ್ಲಿ ಫೇಲ್ ಆಗವನೆ.